Keshav Prasad, zero hour, zero hour. ನಾವ್ ಒಂದ್ಸರಿ ಹೇಳಿದ್ರೆ ಮುಗೀತಿ. ಜೀರೋ ಅವರ್, ಜೀರೋ ಅವರ್ ಕೇಳ್ತೀವಲ್ಲ ಮುಂದೋಲೆ.
ಕೇಳ್ತಾ ಇದ್ದೀನಿ.
ಜೀರೋ ಅವರ್ ಮುಂದೆ ಹೋಗ್ಲಿ ಕೇಳ್ತೀವಿ.
ಅವಕಾಶಕ್ಕಾಗಿ ಧನ್ಯವಾದಗಳು ಸಭಾಪತಿಗಳೇ. ಹೊಸದಿಗಂತ ದಿನಪತ್ರಿಕೆಯಲ್ಲಿ ಗುಮ್ಮಟ ನಗರಿಯಲ್ಲಿ ಬಲಗೊಳ್ಳುತ್ತಿದೆ ಮಾದಕ ಜಾಲ ಪ್ರಕಟವಾಗಿರುವ ವರದಿಯನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅವಕಾಶ ಕೋರುತ್ತೇನೆ. ರಿಮ್ಜಿಮ್ ಎನ್ನುವ ಮಾದಕ ಪಾನ್ ಹಾವಳಿ ಗುಮ್ಮಟ ನಗರಿ ವಿಜಯಪುರದಲ್ಲಿ ಸದ್ಯ ಜೋರಾಗಿ ಕೇಳಿ ಬರುತ್ತಿದ್ದು, ಈ ಚಟದ ಸುಳಿಗೆ ಸಿಕ್ಕ ಯುವಕರ ತಲೆ ಮಾತ್ರ ಧಿಮ್ಮಿಂ ಧಿಮಿಂ ಎಂದು ನಲುಗುತ್ತಿ ನಲುಗುವಂತಾಗಿದೆ. ನಗರದಲ್ಲಿ ರಿಮ್ಜಿಮ್, ಫೂಲ್ಚಂದ್ ಸೇರಿದಂತೆ ಇಪ್ಪತ್ತೈದು ನಮೂನೆಗಳಲ್ಲಿ ಮಾರಾಟಗೊಳ್ಳುತ್ತಿರುವ ಮಾದಕ ಪಾನ್ ತಿನ್ನುವ ಚಟಕ್ಕೆ ಅಂಟಿಕೊಂಡ ಯುವಕರು ತಮ್ಮ ಬದುಕು ಮೂರಾಬಟ್ಟೆ ಮಾಡಿಕೊಳ್ಳುತ್ತಿರುವುದು ದುರಂತ.
ಏನೆಲ್ಲ
ಬಿಸಿಲೂರಿನಲ್ಲಿ ಮಾದಕ ಪಾನ್ ಸೇವನೆ ಹಾಗೂ ಮಾರಾಟ ಜಾಲ ಬಲಗೊಳ್ಳುತ್ತಿದ್ದು, ಅದರಲ್ಲೂ ಎಂಬಿಬಿಎಸ್, ಎಂಜಿನಿಯರಿಂಗ್ ಪದವಿ ಹಂತದ ಯುವಕರು ಈ ಪಾನ್ ತಿನ್ನುವ ಶೋಕಿಯಿಂದ ಪಕ್ಕಾ ವ್ಯಸನಿಗಳಾಗಿದ್ದು, ಓದು, ಬರಹ, ಕಾಲೇಜ್ ಕೆರಿಯರ್ ಯಾವುದನ್ನೂ ಲೆಕ್ಕಿಸದೆ ನಶೆಯಲ್ಲಿಯೇ ತೇಲುತ್ತಿರುವ ತಮ್ಮ ಮಕ್ಕಳನ್ನು ಕಂಡು ಪಾಲಕರು ಆತಂಕಗೊಳ್ಳುವಂತಾಗಿದೆ.
ಕ್ವಶನ್ ಸೋರತ್ತೆ ನಡೀರಿ. ಆಯ್ತು, ನಡೀರಿ ಮತ್ತೆ.
ಈ ಮಾದಕ ಪಾನ್ ವ್ಯಸನಕ್ಕೆ ಕೇವಲ ಜನಸಾಮಾನ್ಯರ ಮಕ್ಕಳಲ್ಲ, ಪ್ರತಿಷ್ಠಿತ ರಾಜಕಾರಣಿಗಳ ಹಾಗೂ ಪೊಲೀಸ್ ಅಧಿಕಾರಿಗಳ ಮಕ್ಕಳು ಸಿಲುಕಿಕೊಂಡಿದ್ದಾರೆ. ಇಂತಹ ವ್ಯಸನಕ್ಕೆ ಸಿಲುಕಿದ ಅದೆಷ್ಟೋ ಯುವಕರು ತಮ್ಮ ಜೀವನವನ್ನು ನರಕ ಮಾಡಿಕೊಂಡಿದ್ದಾರೆ. ನಗರದ ಪಾನ್ ಅಂಗಡಿಗಳಲ್ಲಿನ ಪಾನ್ನಲ್ಲಿ ಮಾದಕ ವಸ್ತುಗಳನ್ನು ಹಾಕಿ ಮಾರಾಟ ಮಾಡುವ ಅಕ್ರಮ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಯುವಕರು ಈ ಅಕ್ರಮ ದಂಧೆಕೋರರ ಬಂಡವಾಳವಾಗಿದ್ದಾರೆ. ಮಾದಕ ವ್ಯಸನವು ಯುವಕರ ಆರೋಗ್ಯ, ಶಿಕ್ಷಣ ಹಾಗೂ ವೈಯಕ್ತಿಕ ಸಂಬಂಧ ಹಾಗೂ ಜೀವನವನ್ನು ಹಾನು ಹಾನಿ ಮಾಡುತ್ತಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಕಳ್ಳ ಕೈಗೊಳ್ಳಬೇಕೆಂದು ಈ ಮೂಲಕ ಗೃಹ ಸಚಿವರನ್ನು ಶೂನ್ಯ ವೇಳೆಯಲ್ಲಿ ಆಗ್ರಹಿಸುತ್ತೇನೆ.
ಗೃಹ ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರಗಳನ್ನ ತರಿಸಿಕೊಡ್ತೇನೆ.
ಸಿ ಟಿ.